ಇತಿಹಾಸನೂ ಕೂಡ ಅಷ್ಟೇ ಇರೋದು ಮತ್ತು ಸಮಸ್ಯೆ ಕೂಡ ಅಷ್ಟೇ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಇತಿಹಾಸದ ಬಗ್ಗೆ ಮೊದಲನೇದಾಗಿ ನಾವು ತಗೊಳ್ಳೋಣ. ನಿಮ್ಮ ಗ್ರಾಮ ಪಂಚಾಯತಿ ಪರಿಚಯ ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿರಲಿ ಮೊದಲನೇದಾಗಿ.
ಸರ್, ನಮ್ಮ ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ತಾಲೂಕು,
ಹಾಂ.
ಮುಗಳವಳ್ಳಿ ಗ್ರಾಮ ಗ್ರಾಮ ಪಂಚಾಯಿತಿ.
ಹ್ಞೂ
ಇದರಲ್ಲಿ ಎರಡು ಕಂದಾಯ ಗ್ರಾಮ ಬರುತ್ತೆ, ಒಂದು ಮಾಗಡಿ ಮತ್ತು ಮುಗಳವಳ್ಳಿ, ಮತ್ತು ಏಳು ಹಳ್ಳಿಗಳು ಬರುತ್ತೆ.
ಹ್ಞೂ
ಮಾಗಡಿ, ಕೈಮರ, ರಾಮನಹಳ್ಳಿ, ಮಾಗಡಿ, ಮುಗಳವಳ್ಳಿ, ಸೂರ್ನಳ್ಳಿ, ಬೈರಾಪುರ ಮತ್ತು ಗೋಕುಲ್ ಫಾರಮ್ಮು.
ಹ್ಞೂ
ಇಷ್ಟು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೊಳಪಡುವಂತಹ ಗ್ರಾಮಗಳು ಸರ್.
ಹ್ಞೂ ಹ್ಞೂ ಇವತ್ತು ಗ್ರಾಮ ಪಂಚಾಯತಿಗಳತ್ತ ಬಂದರೆ ಸಮಸ್ಯೆ ಕೂಡ ಒಂದು, ಸವಾಲಿನ ಕೆಲಸ ಕೂಡ ಇರುತ್ತೆ.
ಅಷ್ಟೇ. ಹಾಂ
ಸಮಸ್ಯೆಗಳು ಇವತ್ತು ಸವಾಲಿನ ಕೆಲಸ, ಅದನ್ನ ಹೇಗೆ ಎದುರಿಸ್ಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ರಿ?
ಸರ್, ಈಗ M P M L A ಆದರೆ ಯಾರೂ ಸರ್ ಅವ್ರ ಕೈಗೆ ಸಿಗೋದಿಲ್ಲ.
ಹ್ಞೂ
ನಾವು ಜನರಿಗೆ ನೇರವಾಗಿ ಸಿಗೋರು ಅಂತಂದರೆ ಗ್ರಾಮ ಪಂಚಾಯಿತಿ ಮೆಂಬರ್ಗಳು ಮಾತ್ರ.
ಹ್ಞೂ
ನಾವು ಏನೇ ಸಮಸ್ಯೆ, ಒಂದು ರಸ್ತೆ ಆಗಿರ್ಬೋದು, ಚರಂಡಿ ಆಗಿ ಆಗಿರ್ಬೋದು, ಪ್ರತಿಯೊಂದು ಏನೇ ಈವನ್ ಏನೇ ಸಮಸ್ಯೆ ಇದ್ರೂ ನೇರವಾಗಿ ನಮಗೆ ಹೇಳೋ, ನಾವೇ ಅಕ್ಕಪಕ್ಕ ಎದುರು ಬದುರು ಸಿಗುವಂಥವ್ರು ನಾವೇ ಆಗಿರೋದ್ರಿಂದ ಏನೇ ಸಮಸ್ಯೆ ಆದರೂ ನಮಗೆ ಹೇಳೋ ಅಂತಾರೆ.
ಹ್ಞೂ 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 ಹ್ಞೂ
ನಾವು ಏನೇ ಕೆಲಸ ಮಾಡಿದ್ರೂ ಜನರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿಲ್ಲ.
ಹ್ಞೂ ಹ್ಞೂ
ಒಂದು ನಾವು ಕೆಲಸ, ನಾವು ನಮ್ಮ ಅವಧಿನಲ್ಲಿ ಮೂರು ವರ್ಷ ಮೂರುವರೆ ವರ್ಷದಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ವಿ. ಯಾರ ಅವಧಿಯನ್ನು ನಮಗೆ ರಾಜಕೀಯಕ್ಕೆ ಬಂದರೂ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಾವು ಇಷ್ಟೊಂದು ಕೆಲಸ ಮಾಡಿದ್ದೀವಿ ಅಂತ ಅಂದ್ಕೊಂಡು.
ಹ್ಞೂ
ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ನಮ್ಮ ಮಾಗಡಿ ಗ್ರಾಮದಲ್ಲಿ ಆದರ್ಶ ಗ್ರಾಮ ಅಂತ ಅನ್ಕೊಂಡು ಒಂದು ಇದು ಮಾಡಿದರು.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಕೋಟಿ ಮೂರು ಲಕ್ಷನ ಎಷ್ಟೋ ಸರ್, ಇದು ಇಡೀ ಇಡೀ ಗ್ರಾಮಕ್ಕೇ ರಸ್ತೆ, ಚರಂಡಿ ಆಗಿರ್ಬೋದು, ಆಮೇಲೆ ವಿದ್ಯುತ್ ಕಂಬ ಪ್ರತಿಯೊಂದನ್ನು ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗೇ ಮುಗಳವಳ್ಳಿ ಗ್ರಾಮ ಪಂಚಾಯತಿ ಇದರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಿಂಥೆಟಿಕ್ ವಾಲಿಬಾಲ್ ಕೋರ್ಟ್ ಆಗಿರ್ಬೋದು, ಆಮೇಲೆ ಕಾಂಪೌಂಡ್ ಆಗಿರ್ಬೋದು, ಮೂಲಭೂತವಾಗಿ ಏನೇನು ಬೇಕು ಪ್ರತಿಯೊಂದು ಹಳ್ಳಿಗೂ ನಾವು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ಸರ್ ನಮ್ಮ ಅವಧಿನಲ್ಲಿ.
ಹ್ಞೂ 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 ಈಗ ಒಂದು ಕೆಲವೊಂದು ಕಡೆ ಏನು ಚರ್ಚೆಗಳಂತಂದರೆ, ಬಹಳ ದೂರದ ಒಂದು ಉತ್ತರ ಕರ್ನಾಟಕ ಪ್ರದೇಶಗಳ ಹೋದರೆ ನಮ್ಗೆ ಸಿಕ್ಕಂಥ ಮಾಹಿತಿಗಳು ಅಧ್ಯಕ್ಷರೇ, ಶಾಲೆಗಳಿಗೆ ಅನುದಾನಗಳಿಲ್ಲ, ಸೊ ನಾವು ಹೇಗೆ ಮಾಡೋದು ಅಂತಕ್ಕಂಥದ್ದು ಸಹಜವಾದಂಥ ಪ್ರಶ್ನೆ.
ಹೌದು
ತಾವು ಶಾಲೆಗಳಿಗೆ ಅಭಿವೃದ್ಧಿ ಮತ್ತು ಇವತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹನ ಯಾವ ಯೋಜನೆ ಅಡಿಯಲ್ಲಿ ಹೇಗೆ ಬಳಸ್ಕೊಂಡು ಇವತ್ತು ಅಭಿವೃದ್ಧಿ ಕಾರ್ಯಗಳೆಲ್ಲ ಮಾಡೋಕ್ಕೆ ಸಾಧ್ಯತೆ ಆಯಿತು?
ಸರ್, ಈಗ ನಾವು ಮುಗಳವಳ್ಳಿ ಇದರಲ್ಲೂ ಸಹ ಎನ್ ಆರ್ I G ಅಲ್ವಾ sir, N R I G ಇದರಲ್ಲಿ ಎನ್ ಆರ್ I ಜಿಯಲ್ಲೇ ಮಾಡಿದ್ದು.
N R I G ಮತ್ತು ಫಿಫ್ಟೀನ್ ಫೈನಾನ್ಸು.
ಫಿಫ್ಟೀನ್ ಫೈನಾನ್ಸಲ್ಲೂ ನಾವು ಇಟ್ಕೊಂಡು ವಾಲಿಬಾಲ್ ಕೋರ್ಟ್ ಆಗಿರ್ಬೋದು, ಸಿಂಥೆಟಿಕ್ ವಾಲಿಬಾಲ್ ಕೋರ್ಟ್ ಆಗಿರ್ಬೋದು, ಆಮೇಲೆ ಸಭಾಂಗಣ ಆಗಿರ್ಬೋದು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿ ಕಂಪ್ಯೂಟ್ರು ಅಂದರೆ ಹೊರ್ಗಡೆಯಿಂದ ಯಾವುದಾದ್ರೂ
ಹ್ಞೂ ಹ್ಞೂ ಹ್ಞೂ
ಆಫೀಸಲ್ಲಿ ವರ್ಕ್ ಮಾಡ್ತಿರ್ತಾರಲ್ಲ ಸರ್, ಅವ್ರ ಕಂಪ್ಯೂಟ್ರ್ ಈಗ ಎಲ್ಲ ಲ್ಯಾಪ್ಟಾಪ್ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಕೊಡೋವಂಥ ಅನುದಾನ, ಅವರು ಡೊನೇಟ್ ಮಾಡಿರೋ ಅಂಥದ್ದು ಇದೆ. ಮಾಗಡಿ ಸ್ಕೂಲಿಗೂ ಅನುದಾನ ಮಾ ಇದು ಡೊನೇಟ್ ಮಾಡಿದ್ದಾರೆ.
ಯಾ ಯಾರು ಡೊನೇಟ್ ಮಾಡಿದ್ದು? ಈ ಸ್ಥಳೀಯರಾ?
ನಮ್ಮ ಹಾಂ, ಸ್ಥಳೀಯರೇ ಡೊನೇಟ್ ಮಾಡಿದ್ದಾರೆ ಸರ್, ಕಂಪ್ಯೂಟ್ರ್ ಇದನ್ನು ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಹೀಗೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ನಾವು ಸರ್ ನಾವು ಫಿಫ್ಟೀನ್ ಫೈನಾನ್ಸಲ್ಲಿ ಮಾಗಡಿ ಇದರಲ್ಲಿ ಸುಣ್ಣ ಬಣ್ಣ ಹೊಡ್ಸಿದ್ವಿ.
ಹ್ಮ್.
ಇಡೀ ಸ್ಕೂಲಿಗೆ ಸುಣ್ಣ ಬಣ್ಣ ಹೊಡ್ಸಿದ್ವಿ ಒಂದು.
ಹ್ಮ್.
ಆಮೇಲೆ ಮೇಲ್ಛಾವಣಿ ಅದೆಲ್ಲ ದುರಸ್ತಿ ಇತ್ತು, ಅದನ್ನೆಲ್ಲ ರೆಡಿ ಮಾಡಿಕೊಟ್ಟಿದ್ವಿ.
ಹ್ಮ್ ಹ್ಮ್.
ಶೌಚಾಲಯನ ಇದು ಮಾಡಿಕೊಟ್ಟಿದ್ದೀವಿ. ಹೀಗೆ ಸಾಕಷ್ಟು ಕೆಲಸ ಮಾಡಿದ್ದೀವಿ ಸರ್. ಈಗ ನೆಕ್ಸ್ಟ್ ಇದರಲ್ಲಿ ಅಂಗನವಾಡಿ ಇದಕ್ಕೆ ಮಾಗಡಿ ಗ್ರಾಮದಲ್ಲಿ ಇದರಲ್ಲಿ ನಾವು ಕಾಂಪೌಂಡ್ ನಿರ್ಮಾಣ ಮಾಡಬೇಕಂತ ತೀರ್ಮಾನ ಆದ ಆ್ಯಕ್ಷನ್ ಪ್ಲ್ಯಾನ್ ಆಗಿದೆ, ಅದನ್ನು ಮಾಡಬೇಕಂತ ಇದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಜೊತೆಗೆ ಪ್ರತಿ ಅಂಗನವಾಡಿಗೂ ನಾವು ಅಕ್ವಾ ಗಾರ್ಡನ್ ಕೊಟ್ಟಿದ್ದೀವಿ ಸರ್. ನಮ್ಮ ಪಂಚಾಯಿತಿ ಕಡೆಯಿಂದ ಕುಡಿಯೋ ನೀರಿಗಾಗಿ ಅಕ್ವಾ ಗಾರ್ಡನ್ನ ನಾವು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್.
ನಾವು ನಮ್ಮ ಪಂಚಾಯತಿಯಿಂದ ಇದು ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್. ಇವತ್ತು ಮೇಡಮ್ ಅವರೇ, ಒಂದು ಪಂಚಾಯಿತಿಯ ಭಾಗಗಳಲ್ಲೇ ಹೇಗಿರುತ್ತೆ ಅಂತಂದರೆ, ಒಟ್ಟು ಸದಸ್ಯರು ಎಷ್ಟೇ ಸಂಖ್ಯೆ ಇದ್ರೂ ಕೂಡ ಪರ ವಿರೋಧಗಳಂತೂ ಇದ್ದೇ ಇರುತ್ತೆ. ಅಲ್ಲಿ ಪರ ವಿರೋಧಗಳ ಮಧ್ಯೆ ಹೇಗೆ ಕೆಲಸ ಮಾಡ್ತೀರಿ? ಇಲ್ಲಿನ ಒಂದು ಡೆವಲಪ್ಮೆಂಟ್ಗೆ ಸದಸ್ಯರು ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರೆ? ನಿಮ್ಮ ತಂಡದ ಬಗ್ಗೆ ಏನು ಮಾತಾಡ್ತೀರಿ?
ಸರ್, ನಮ್ಮ ತಂಡದ ಬಗ್ಗೆ ನಮ್ಗೆ ಹೇಳ್ಕೊಳಕ್ಕೆ ನಮಗೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ ಸರ್. ನಾವು ಒಂಬತ್ತು ಜನ ಏನಿದ್ವಿ, ಯಾರಲ್ಲೂ ಒಂದು ಒಂದು ಭಿನ್ನಾಭಿಪ್ರಾಯ ಅನ್ನೋದೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾವುದೇ ಸಮಸ್ಯೆ, ಇಂಥ ಕೆಲಸ ನಾವು ಇಂಥ ಊರಿಗೆ ಬೇಕು, ಅನುದಾನದಲ್ಲಿ ಒಂದು ವರ್ಷಕ್ಕೆ ಹದಿನಾ ಹತ್ತೊಂಬತ್ತು ಲಕ್ಷ ಚಿಲ್ಲರೆ ಬರುತ್ತೆ ನಮಗೆ ಸರ್ಕಾರ ಇದರಿಂದ.
ಹ್ಮ್. ಹ್ಮ್ ಹ್ಮ್.
ಅದ್ರಲ್ಲಿ ನಾವು ಇಂಡಿವಿಜುವಲ್ ಆಗಿ ನಾವು ಯಾರೂ ಇದನ್ನು ಮಾಡ್ಕೊಂಡಿಲ್ಲ.
ಹ್ಮ್.
ಯಾವ ಊರಿಗೆ ಹೆಚ್ಚು ಕೆಲಸ ಆಗಬೇಕು, ಯಾವುದು ಅವಶ್ಯಕತೆ ಇದೆ, ಅದಕ್ಕೆ ಫಸ್ಟು ಪ್ರಿಫರೆನ್ಸ್ ಕೊಟ್ಟು ನಾವು ಆ ಬಗ್ಗೆ ಎಲ್ಲರೂ ಒಪ್ಪಿಗೆ ಕೊಟ್ಕೊಂಡು ಆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಹ್ಮ್ ಹ್ಮ್. ಹ್ಮ್.
ಹೋದ ವರ್ಷ ಇದೇ ಇದಕ್ಕೋಸ್ಕರ ನಾವು ಒಂದು ಕೋಟಿ ಮೂವತ್ತು ಲಕ್ಷ ಅಲ್ವಾ
ಹ್ಮ್ ಹ್ಮ್. ಹ್ಮ್.
ಇದರಲ್ಲಿ ನಾವು ಕಾಮಗಾರಿ ಮಾಡಿದ್ವಿ ನರೇಗಾ ಇದರಲ್ಲಿ.
ಹ್ಮ್ ಹ್ಮ್.
ಆ ಇದಕ್ಕೋಸ್ಕರ ಎಲ್ಲ ನೀವು ಇಡೀ ನೀವು ಗ್ರಾಮದಲ್ಲಿ ಬೇಕಾದ್ರೆ ನೀವು ವಿಸಿಟ್ ಮಾಡ್ಬೋದು. ಈ ಅವ ನಮ್ಮ ಅವಧಿನಲ್ಲಿ ಹೇಗೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಕೊಂಡು ನಾವು ಹೇಳಲ್ಲ ಸರ್.
ಹ್ಮ್.
ನೀವು ಜನರುಗಳಿಗೆ ಹೋಗಿ ಜನರ ಬಾಯಿಂದನೇ ಕೇಳಿ ಬೇಕಾರೆ.
ಹ್ಮ್. ಹ್ಮ್.
ನಾವು ಅದನ್ನು ಯಾರಿಗೂ ಹೇಳ್ಕೊಡೋದಿಲ್ಲ. ನೀವೇ ಹೋಗಿ ಕೇಳಿ ಹೇಗೆ ಕೆಲಸ ಮಾಡಿದ್ದಾರೆ, ಈ ಭಾಗದ ಮೆಂಬರ್ ಹೇಗಿದ್ದಾರೆ ಅನ್ನೋದನ್ನ ನೀವೇ ಬೇ ಖುದ್ದಾಗಿ ವಿಚಾರ ಮಾಡಿ. ನಾವು ಅದಕ್ಕೆ ಸಪೋರ್ಟ್ ಆಗಿರ್ತೀವಿ ಸರ್. ಕೇಳಿ ನೋಡಿ, ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ. ಅವರು ಆ ಕೆಲಸ ಮಾಡ್ತಾರೆ, ಇವ್ರು ಈ ಕೆಲಸ ಮಾಡ್ತಾರೆ ಅನ್ನೋದು ಅಬ್ಜೆಕ್ಷನ್ ಯಾವುದೂ ಇಲ್ಲ.
ಹ್ಮ್ ಹ್ಮ್.
ಒಂಬತ್ತು ಜನ ಮೆಂಬರ್ ಏನಿದ್ದೀವಿ ಎಲ್ಲರೂ ನಾವು ಒಗ್ಗಟ್ಟಾಗಿ ಇದ್ದೀವಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಅಬ್ಜೆಕ್ಷನ್ ಇಲ್ಲ, ಬಟ್ ಆದರೆ ಒಂದು ಜನರಿಗೆ ಎಷ್ಟೇ ಮಾಡಿದ್ರು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರಿ.
ಹೌದು ಹೌದು
ಸೊ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕಾದ್ರೆ ಏನು ಮಾಡಬೇಕಾಗಿದೆ? ಹಾಗಿದ್ರೆ ತಾವು ಕೂಡ ಒಂದು ಅದ್ ಇವತ್ತು ಅಧ್ಯಕ್ಷರು ಜನಸಾಮಾನ್ಯರಾಗಿ ಒಂದು ವಿಚಾರ ಮಾಡಿದ್ರೆ ಒಬ್ಬ ಅಧ್ಯಕ್ಷರು ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿಯಲ್ಲಿ ಏನು ಮಾಡಬೇಕಾಗಿದೆ ಹಾಗಿದ್ರೆ?
ಸರ್, ನಮ್ಮ ಹೌದು ಸರ್, ನಮ್ಮ ಅವಧಿಯಲ್ಲಿ ನಮ್ಮ ಇದರಲ್ಲಿ ನಾವೇನು ಸರ್ಕಾರದಿಂದ ಅನುದಾನ ಬರುತ್ತೆ, ಈ ಸಲ ನಮ್ಮ ನಮ್ಮ ಪಕ್ಷ ಒಂದು ರಾಜಕೀಯ ಅನ್ನೋದೊಂದು ಪಕ್ಷ ಅನ್ನೋದೊಂದು ಇರುತ್ತಲ್ಲ ಸರ್.
ಹ್ಮ್.
ನಮ್ಮ ಪಂಚಾಯತಿಯಿಂದ ಪಕ್ಷ ಪಕ್ಷ ಅಂತ ಇರದೇ ಇರ್ಬೋದು. ಹೋದ ಹೋದ ಸಲ ಇದರಲ್ಲಿ ನಮ್ಮ M P Kumaraswamy M L A ಆಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಅನುದಾನ ನಮಗೆ ನಮ್ಮ ಪಂಚಾಯತಿಗೆ ಕೊಟ್ಟರು ಸರ್.
ಹ್ಮ್. ಹ್ಮ್ ಹ್ಮ್.
ನಿಜವಾಗ್ಲೂ ಅವ್ರ ಬಗ್ಗೆ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ ಅನಿಸುತ್ತೆ.
ಹ್ಮ್.
ಜೊತೆಗೆ ಈ ಸಲ ನಯನ ಮೋಟಮ್ಮ ಅವರು ಅಷ್ಟೇನು ಅನುದಾನ ನಮಗೇನು ಕೊಟ್ಟಿಲ್ಲ, ಅವ್ರ ಜೊತೆ ನಮ್ಗೆ ಇಂಟ್ರ್ಯಾಕ್ಷನ್ ಅಷ್ಟೇನು ಇದಿಲ್ಲ.
ಹ್ಮ್ ಹ್ಮ್.
ನಮ್ಮ ಭಾಗಕ್ಕೂ ಸರ್ ನಮ್ಮ ಭೇಟಿ ಆಗಿಲ್ಲ ಸರ್. ಒಂದು ಸಲನೂ ಯಾವಾಗಲೂ ಬಂದಿಲ್ಲ ಅವರು. ಗೆದ್ದು ಇಷ್ಟು ಒಂದು
ಹ್ಮ್ ಹ್ಮ್.
ಒಂದು ವರ್ಷ ಆದ್ರೂ ನಮ್ಮ ಪಂಚಾಯ್ತಿಗೆ ಬಂದೇ ಇಲ್ಲ.
ವರ್ಷ ಒಂದು ವರ್ಷ ಆದ್ರೂ ನಮ್ಮ ಪಂಚಾಯತಿಗೆ ಏನು ಎತ್ತ ಇಲ್ಲಿ ಭಾಗದ ಸಮಸ್ಯೆ ಏನಿದೆ ಅನ್ನೋದು ಕೇಳೋಕೆ ಒಂದಿನ ನಮ್ಗೆ ವಿಸಿಟ್ ಕೊಟ್ಟಿಲ್ಲ ಸರ್ ಅವರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಈ ಭಾಗದ ಸಮಸ್ಯೆ ಅಂತ ಹೇಳ್ತಾ ಇದ್ವಿ. ಈ ಭಾಗದ ಸಮಸ್ಯೆಗಳಂದರೆ ಈಗ ಗ್ರಾಮ ಪಂಚಾಯತಿಗಳಿಂದ ಕೆಲಸಗಳನ್ನ ಮಾಡ್ತೀರಿ ಸಹಜವಾಗಿ, ಅದನ್ನು ಮೀರಿ ಇರ್ತಕ್ಕಂಥ ಸಮಸ್ಯೆಗಳಂತಂದರೆ ಏನು?
ಹೌದು
ಶಾಸಕರು ಏನು ಇದು ಮಾಡಬೇಕಾಗಿದೆ ಇಲ್ಲಿನ ಒಂದು ಸಮಸ್ಯೆಗಳಿಗೆ?
ಸರ್, ಮೇಯ್ನಾಗಿ ಇರೋದಂದರೆ ಮಾಗಡಿ ಗ್ರಾಮದಲ್ಲಿ ಒಂದು ಖಾಲಿ ನಿವೇಶನ ಇದೆ ಸರ್.
ಹ್ಞೂ
ನಮಗೆ ನಮ್ಮ ಪಂಚಾಯತಿಯಿಂದ ಅದಕ್ಕೆ ಯಾವುದೇ ರೀತಿ ಫಂಡ್ ಅಷ್ಟೊಂದು ನಾವು ಫಂಡನ್ನು ಹಾಕಿ ನಮಗೆ ನಿವೇಶನವನ್ನು ಮಾಡಲಿಕ್ಕೆ ಅವಕಾಶ ಆಗಲ್ಲ ಸರ್ ಇಲ್ಲಿ.
ಹ್ಞೂ ಹ್ಞೂ
ಅವರಿಂದ ನಮ್ಗೆ ಕೇಳ್ಕೊಳ್ಳೋದು ಏನು ಅಂತಂದರೆ, ನಮ್ಮ ಅದಕ್ಕೆ ಅಂದರೆ ಹೈವೇ ರೋಡಿಗೆ ನಮ್ಮ ಮಾಗಡಿ ಗ್ರಾಮದಲ್ಲಿ ಇದು ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಇನ್ನೂರಿಂದ ಮುನ್ನೂರು ಮನೆಗಳಿದೆ.
ಹ್ಞೂ ಹ್ಞೂ
ಒಂದೊಂದು ಮನೇಲಿ ಮೂರು ನಾಲ್ಕು ಜನ ವಾಸವಾಗಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಮೇಯ್ನಾಗಿ ಬೇಕಾಗಿರೋದು ನಮಗೆ ಅದೇ. ಈಗ ಹೈವೇ ರೋಡಿಗೆ ಹೋಗ್ಬಿಟ್ರೆ ಜನ ಎಲ್ಲೋಗಿರ್ಬೇಕು ಸರ್? ಅವ್ರಿಗೆ ಇರ್ಲಿಕ್ಕೆ ಮನೆ ಇಲ್ಲ, ಯಾವುದೇ ರೀತಿ ವ್ಯವಸ್ಥೆ ಇಲ್ಲ.
ಹ್ಞೂ
ಅವ್ರು ಕೇಳ್ಕೊಳ್ಳೋದು ಒಂದೇ ಸರ್, ಈಗ ಅವ್ರ ಫಂಡಲ್ಲಿ ನಮಗೆ ಅದೊಂದು ಖಾಲಿ ನಿವೇಶನನ ಆ ಪೂರ್ತಿ ಸೈಟ್ ಇದನ್ನು ಮಾಡಿ ನಮಗೊಂದು ಅದು ಹಂಚಿಕೆ ಮಾಡ್ಬೇಕು ಅನ್ನೋದೊಂದು ಅವ್ರ ಹತ್ರ ನಾವು ಕೇಳ್ಕೊತೀವಿ ಸರ್.
ಹ್ಞೂ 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 ಖಾಲಿ ನಿವೇಶನ, ಹಾಗೆ ಅರಣ್ಯ ಪ್ರದೇಶನೂ ಕೂಡ ಏನಾದರೂ ಇದೆಯಾ ಹೇಗೆ ಈ ಭಾಗದಲ್ಲಿ?
ಮೇಯ್ನಾಗಿ ಅದೊಂದೇ ಪ್ರಾಬ್ಲಮ್ ಸರ್ ನಮಗೆ. ಅರಣ್ಯ ಪ್ರದೇಶ ಏನೂ ಇಲ್ಲ ಸರ್ ಇಲ್ಲಿ.
ಯಾಕಂದರೆ ಚಿಕ್ಕಮಗಳೂರು ಕೂಡ ಭಾಳಷ್ಟು ಅರಣ್ಯ ಪ್ರದೇಶ ಅಂತ ಏರಿಯಾ.
ಈ ಕಡೆ ಬಯಲುಸೀಮೆ ಇರೋದ್ರಿಂದ ಅರಣ್ಯ ಪ್ರದೇಶ ಅಷ್ಟಿಲ್ಲ ಸರ್ ಈಗ.
ಹಾಂ. ಹ್ಞೂ ಹ್ಞೂ.
ಏನು ಅರಣ್ಯೀಕರಣ.